ಜೈನ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಒಂದು ಕ್ಲಾಸ್ ಒಳಗ ನಮ್ಮ ಈ ಒಂದು ಶಾರದಾ ವಿದ್ಯಾಲಯ ಯೂಟ್ಯೂಬ್ ತರಬೇತಿ ಒಂದು ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಸೊ ಇಲ್ಲಿ ನಾವು ಇಂಗ್ಲಿಷ್ನ ಪ್ರಶ್ನೆ ಪತ್ರಿಕೆಗಳನ್ನ ಏನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಒಳಗೆ ಬಂದಿರ್ತಾವೋ ಆ ಪ್ರಶ್ನೆಗಳನ್ನ ಬಿಡಿಸಾತೀವಿ. ಸೊ ಸಿ I S F ನ ಕುರಿತಾದಂತ ಇದೊಂದು ಇದಾಗಿರ್ತದ. ಸೊ ಇಲ್ಲಿ ಪ್ರಶ್ನೆಗಳ ಜೊತೆಗೆ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅಂಡ್ Grammar ರೂಲ್ಸ್ ಏನದಾವ ಅನ್ನೋದನ್ನ ಈ ವಿಡಿಯೋ ಒಳಗೆ ಡಿಸ್ಕಸ್ ಮಾಡ್ತೀವಿ. ಸೊ ಈ ವಿಡಿಯೋನ ಕೊನೆವರೆಗೆ ನೋಡಿದ್ರೆ ಒಂದು set C I S F English ನಿಮ್ದು ಸಾಲ್ವ್ ಆದಂಗೆ ಆಗಿರ್ತದೆ. ಸೊ ಇಲ್ಲಿ ನೋಡ್ರಿ, ಏನದ ಒಂದನೇ ಕ್ವಶನ್ ಅಂತ ಕೇಳಿದ್ರೆ, ಸೊ ಎರರ್ ಸ್ಪಾಟಿಂಗ್. ಇದು ಏನಂದ್ರೆ ಎರರ್, ತಪ್ಪನ್ನ ಕಂಡು ಹಿಡಿಯುವುದು ಅಂತ ಹೇಳಿ ಇರುವಂತದ್ದು. So the artist and writer, question ಏನದ ಅಂದ್ರೆ, the artist and writer has agreed to the new proposal. So artist ಮತ್ತು ರೈಟರ್ ಇದ್ದವರು ಒಂದು ಹೊಸ ಪ್ರಪೋಸಲ್ಗೆ ಒಪ್ಕೊಂಡಿದ್ದಾರೆ ಅಂತ ಹೇಳುವಂತ ಒಂದು ಇದಾಗಿರ್ತದೆ. ಸೊ ಇದು ಫಸ್ಟಿಗೆ ಯಾವ ಟೆನ್ಸ್ ಒಳಗಿದೆ ಅಂತ ಕೇಳಿದ್ರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಒಳಗದ. ಯಾವ್ದು? ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಒಳಗ ಇದು ಇದೆ. ಸೊ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ ಒಳಗಿದ್ರ ಇಲ್ಲಿ ಏನ್ ಬರ್ಬೇಕ್ರಿ? ಹ್ಯಾಸ್ ಬರ್ಬೇಕು, ಜೊತೆಗೆ ಇ ಡಿ ಅನ್ನುವಂಥದ್ದು ಇದು ಬರ್ಬೇಕು. ಓಕೆ, ಸೊ ಅದು ಒಂದದ. ಸೊ ಹಂಗಾಗಿ ಇದೇನಾಗ್ತದ? There is no error. Option D, no error is answer ಆಗ್ತದೆ. ಸೊ ಇಲ್ಲಿ ಯಾವುದೇ ರೀತಿಯಾದಂತ ಎರರ್ಗಳು ನಮಗ್ ಕಾಣಿಸ್ತಾ ಇಲ್ಲ. ಸೊ ಹಂಗಾಗಿ ಏನಾಗ್ತದ? ನೋ ಎರರ್ ಅನ್ನುವಂಥದ್ದು ಇದ್ರದ್ದು ಉತ್ತರ ಆಗ್ತದೆ. The next, each of the students have submitted have submitted their assignments ಅಂತ ಹೇಳದ, their assignments on time. So ಇಲ್ಲಿ ಇರುವಾಗ ಇಲ್ಲಿ ನೋಡ್ರಿ, ಏನ್ ಬಂದದ? ಈಚ್ ಅಂತ ಹೇಳಿ ಬಂದದ. ಸೊ ಈಚ್ ಬಂದ್ರೆ ಈ ಸ್ಟೂಡೆಂಟ್ ಅನ್ನೋದು ಕೂಡ ಏನಾಗಿರ್ಬೇಕು? ಒಂದೇ ಸಿಂಗ್ಯುಲರ್ ಆಗಿರ್ಬೇಕು. ಇಲ್ಲಿ ಸಿಂಗ್ಯುಲರ್ ಮಾತಾಡ್ತಾರೆ ಅಂದ್ರೆ ಇಲ್ಲಿ ಸಿಂಗ್ಯುಲರ್ ಆಗ್ಬೇಕು. ಇಲ್ಲಿ ಏನಾಗ್ಬೇಕ್ರಿ? ಇದು ಸ್ಟೂಡೆಂಟ್ ಅಂತ ಹೇಳಿ ಬಂದಿರ್ಬೇಕು, ಸ್ಟೂಡೆಂಟ್ಸ್ ಅಂತ ಬಂದಿರ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಏನ್ ಬರ್ಬೇಕ್ರಿ? ಹ್ಯಾಸ್ ಬೀನ್ ಅಂತ ಬರ್ಬೇಕು. ಏನಂತೆ? Students, each of the students, okay, ನಡೀತದ. ಬಟ್ ಇಲ್ಲಿ ಏನ್ ಬರ್ಬೇಕ್ರಿ? ಹ್ಯಾಸ್ ಬೀನ್. Have been ಬರೋ ಬದ್ಲಿ ಏನ್ ಬರ್ಬೇಕ್ರಿ? ಹ್ಯಾಸ್ ಬೀನ್ ಅಂತ ಬರ್ಬೇಕು. ಸೊ ಹಂಗಂದ್ರೆ ಎರರ್ ಎಲ್ಲದ? ಆಪ್ಷನ್ ಬಿ ಒಳಗೆ ಎರರ್ ಅದ. ಆಪ್ಷನ್ ಬಿ ಒಳಗೆ ಏನದ ರೀ ಎರರ್ ನಮ್ಗೆ ಇಲ್ಲಿ ಕಂಡು ಬರುತ್ತದೆ. ಏನಾಗ್ಬೇಕ್ರಿ ಇದು? ಹ್ಯಾಸ್ ಬೀನ್ ಸಬ್ಮಿಟೆಡ್ there ಏನಂತೇಳಿ ಅಸೈನ್ಮೆಂಟ್ಸ್ ಆನ್ ಟೈಮ್ ಅಂತ ಹೇಳಬೇಕಾಗ್ತದೆ. ಓಕೆ, ಸೊ ಇದು ಒಂದು. ನೆಕ್ಸ್ಟ್ ಪ್ರಶ್ನೆ ಬರ್ರಿ. He is one of the tallest boy. He is one of the tallest boy ಆಗದ. ಬಟ್ ಇಲ್ಲಿ ಏನ್ ಬರ್ಬೇಕ್ರಿ? Tallest boys in the class ಅಂತೇಳಿ ಸೊ ಬರ್ಬೇಕು. ಹಂಗಾಗಿ ಆನ್ಸರ್ ಏನಾಗ್ತದ್ರಿ? ಆಪ್ಷನ್ ಎ ಆಗ್ತದೆ. ಸೊ ಇಲ್ಲಿ ಟಾಲೆಸ್ಟ್ ಬಾಯ್ ಅಂತ ಅಂದ್ರೆ ಅದ ತಪ್ಪಾಗಿರುತ್ತೆ. ನಿಮ್ಗೆ ಎಲ್ಲಾದ್ರೂ he is the tallest boy, tallest girl, something ಏನೋ ಇ ಎಸ್ ಟಿ ಬಂದಿತ್ತಂದ್ರೆ ಮುಂದೆ ಇದ್ರ ಮುಂದೆ ಬರೋದು ಏನ್ ಬಂದಿರ್ಬೇಕ್ರಿ? ಅಪ್ಪ ಎಸ್ ಬಂದಿರ್ಬೇಕು. ಏನ್ ಬಂದಿರ್ಬೇಕ್ರಿ? ಪ್ಲೂರಲ್ ಫಾರ್ಮ್ ಒಳಗ ಬಂದಿರ್ಬೇಕಾಗ್ತದ. ಓಕೆ, the next ಮುಂದಿನ ಪ್ರಶ್ನೆ ಬರ್ರಿ. ಏನದ ಅಂತ ಕೇಳಿದ್ರೆ ಫಿಲ್ ಇನ್ the blanks ಅಂತ ಹೇಳೋದು. ಏನಂದ್ರೆ fill in the blanks with appropriate word. So ಇಲ್ಲಿ ಕೊಟ್ಟಂತ ಇದ್ರೊಳಗ ಬಿಟ್ಟ ಸ್ಥಳವನ್ನ ತುಂಬಿರಿ. ಬಿಟ್ಟ ಸ್ಥಳ ತುಂಬಬೇಕಂದ್ರೆ ಫಸ್ಟಿಗೆ ಸೆಂಟೆನ್ಸ್ ಏನದ ನೋಡ್ರಿ. The new manager is very popular. The new manager is very popular dash his employees. Dash his employees ಅಂದ್ರ with his employees. With his employees correct ಆಗಂಗಿಲ್ಲ. ವಿತ್ his employees correct ಆಗಂಗಿಲ್ಲ. ಫಾರ್ his employees ಕೂಡ ಕರೆಕ್ಟ್ ಆಗಂಗಿಲ್ಲ. ಅಬೌಟ್ his employees ಅಂದ್ರೂ ಕರೆಕ್ಟ್ ಆಗಿಲ್ಲ. ಏನ್ ಕರೆಕ್ಟ್ ಆಗ್ತದೆ ರೀ? ಅಮಂಗ್ his employees. ಅವರ ಒಂದು ಎಂಪ್ಲಾಯ್ಸ್ ಏನಿರ್ತಾರಲ್ರಿ, ಅವರು ಒಳಗೆ ಅವ ಏನದಾನ? ಫುಲ್ ಪಾಪ್ಯುಲರ್ ಅದಾನ ಅಂತ ಹೇಳ್ತಾರ. ಓಕೆ, The next, she has a deep dash, she has a deep dash for modern art. So ಇಲ್ಲಿ ಏನ್ ಸೂಚಿಸದ? She has a deep dash ಅಂತ ಹೇಳತ್ತೀವಿ. ಡ್ಯಾಶ್ ಅಂದ್ರೆ ಇಲ್ಲಿ ಏನೋ ಒಂದು ಒಪಿನಿಯನ್ ಬರ್ಬೇಕ್ರಿ. ಏನ್ ಬರ್ಬೇಕ್ರಿ? ಒಪಿನಿಯನ್ ಬರ್ಬೇಕು. ಅದ್ ನಮ್ಗೆ ಅರ್ಥ ಆಗ್ತದೆ. ಒಪಿನಿಯನ್ ಕೊಟ್ಟಾರ ಇಲ್ಲಿ ಕೂಡ. ಡಿಸ್ಟ್ರೆಸ್ ಅನ್ನುವಂಥದ್ದು ಒಪಿ ಒಂದು ಒಪಿನಿಯನ್, ಡಿಸ್ಟಿಂಕ್ಷನ್ ಅನ್ನುವಂಥದ್ದು ಒಂದು ಒಪಿನಿಯನ್, ಡಿಸ್ಲೈಕ್ಸ್ ಅನ್ನುವಂಥದ್ದು ಒಂದು ಒಪಿನಿಯನ್. ಬಟ್ ಡಿಸ್ಲೈಕ್ ಬಂದ್ರೆ ಇಲ್ಲಿ ಫಾರ್ ಬರಂಗಿಲ್ಲ. ಡಿಸ್ಲೈಕ್ ಬಂದ್ರೆ ಇಲ್ಲಿ ಫಾರ್ ಬರಂಗಿಲ್ಲ. ಹಂಗಂದ್ರೆ ಏನ್ ಬರ್ಬೇಕ್ರಿ? ಡಿಸ್ಕಸ್ಟ್ ಅಂತ ಬರ್ಬೇಕು. ಡಿಸ್ಕಸ್ಟ್ ಅಂದ್ರೆ ಏನ್ ಸರ್? ಸೊ ಏನಂತ ಹೇಳ್ತಾರೆ? ಬೇಯ್ಬೇಕಾದ್ರೆ ಇಂಗ್ಲಿಷ್ ಒಳಗೆ ಬೈತಿರ್ತಾರೆ ನೋಡಿ, is an disgust disgusting fellow ಅಂತ ಹೇಳಿ, you are an disgusting fellow ಅಂತ ಹೇಳ್ತಾರೆ. ಹಂಗಂದ್ರೆ ಏನ್ರಿ? ನಿಮ್ ಬಗ್ಗೆ ನಮ್ಗೆ ಕಂಪ್ಲೀಟ್ ಆಗಿ ಒಂದು ಬೇರೆ ಏನು ಬೇಡವಾದ ಒಂದು ಒಪಿನಿಯನ್ ಇರ್ತದ. ಬೇಡವಾದ ಒಪಿನಿಯನ್ ಅಂತಂದ್ರೆ ಏನ್ರಿ? ಡಿಸ್ಕಸ್ಟ್ ಅಂತ ಕರಿತೀವಿ. ಏನಂತ ಕರಿತೀವಿ? ಡಿಸ್ಕಸ್ಟ್ ಅಂತ ಕರಿತೀವಿ. ಓಕೆ, ಬೇಡವಾದ ಒಪಿನಿಯನ್ಗೆ ಡಿಸ್ಕಸ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಸಿನೋನಿಮ್ ಕೇಳತ್ತಾರ. ಏನ್ರಿ? ಸಿಮಿಲರ್ ಮೀನಿಂಗ್ ಅಂದ್ರೆ ಸೇಮ್ ಮೀನಿಂಗು ಸಿನೋನಿಮ್ ಅನ್ನ ಕೇಳತ್ತಾರ. ಸೊ ಇಲ್ಲಿ ಸಿನೋನಿಮ್ ಆನ್ಸರ್ ಮಾಡ್ಬೇಕಂದ್ರೆ ಒಂದ್ ಅಬ್ಸರ್ವ್ ಮಾಡ್ರಿ ನೀವು. ಎಸ್ ಇದು ಯಾವ್ದು ಸಿ ಎಸ್ ಎಫ್ ಎಕ್ಸಾಮ್ ಆಗಿರ್ಬೋದು, S S C G D exam ಆಗಿರ್ಬೋದು. ಸೊ ಇಲ್ಲಿ ನಿಮ್ಗೆ ಮೂರು ಸೇಮ್ ಇರ್ತಾವ, ಒಂದು ಡಿಫ್ರೆಂಟ್ ಇರ್ತದ. ಮೂರು ಏನಾಗಿರ್ತಾವ? ಸಿಮಿಲರ್ ಆಗಿರ್ತಾವ. ಸ್ಕ್ಯಾಂಟು, ಮೀಜರು, ಪ್ರೊಫ್ಯೂಸ್. ಸೊ ಇವೆಲ್ಲ ಒಂದು ಸೇಮ್ ಆಗಿದೆ. ಅಡಿಕ್ವೇಟ್ ಅಂದ್ರೆ ಜಾಸ್ತಿ ಅಂತ ಹೇಳಿರ್ತಾರ. So this year the rainfall is adequate ಅಂತ ಹೇಳ್ತಿರ್ತಾರ. The rainfall is adequate, rainfall is adequate ಅಂದ್ರೆ ಮಳೆ ನಮ್ಗೆ ಪರಿಪೂರ್ಣವಾಗ್ಯದ. ಪರಿಪೂರ್ಣ ಅಂದ್ರೆ ಜಾಸ್ತಿ ಆಗ್ಯದ. ಸೊ ಅದ್ರ ಮೀನಿಂಗ್ ಏನ್ರಿ? ಸಫಿಸಿಯಂಟ್ ಆಗ್ಯದ ಅಂದಂಗೆ. ಏನ್ರಿ? ಸಫಿಸಿಯಂಟ್ ಆದಂಗೆ. ಸೊ then ಸ್ಕ್ಯಾಂಟ್ ಅಂದ್ರ ಕಡಿಮೆ ಆಗ್ಯದ ಅಂದಂಗೆ. ಏನ್ರಿ? ಕೊರತೆ ಆಗ್ಯದ ಅಂದಂಗೆ. ಮೀಜರ್ ಅಂದ್ರೆ ಕೊರತೆ, ಪ್ರೊಫ್ಯೂಸ್ ಅಂದ್ರೆ ಕೊರತೆ. ಸೊ ಕೊರತೆಯ ಮೀನಿಂಗ್ ಏನು? ಇವು ಮೂರು ಏನಾಗಿರ್ತಾರೆ? ಕೊರತೆಯ ಮೀನಿಂಗ್ ಆಗಿರ್ತಾವ. ಇದು ಏನಂದ್ರೆ ಪರಿಪೂರ್ಣತೆಯ ಮೀನಿಂಗ್, ಸಫಿಸಿಯಂಟು ಅಥವಾ ಅಡಿಕ್ವೇಟ್, ಪರಿಪೂರ್ಣತೆ ಅಂತ ಕರಿತೀವಿ. ಓಕೆ, then next ಅದೇ ತರ ನೆಕ್ಸ್ಟ್ ಪ್ರಶ್ನೆ ಬರ್ರಿ. ಸೀಸ್ ಅಂತ ಹೇಳ್ದ. ಸೀಸ್ ಅಂತ ಹೇಳ್ದ ಈ ವರ್ಡ್ ಅನ್ನ ನೀವು ಕೇಳಿರಿ. ಯಾವಾಗ ಕೇಳಿರಿ ಅಂತಂದ್ರೆ ಇಂಡಿಯಾ ಪಾಕಿಸ್ತಾನ ಯುದ್ಧ ನಡೆಯುವಾಗ ಏನಂತ ಹೇಳ್ತಾರ? ಸೀಸ್ ಫೈರ್ ಆಗ್ಯದ ಅಂತ ಹೇಳ್ತಾರ. Cease fire, fire has been ceased ಅಥವಾ ಸೀಸ್ ಫೈರ್ ಅಂತ ಹೇಳಿ ಕರಿತಾರ. So India brought to the ceasefire. ಹಂಗಂದ್ರೆ ಏನ್ರಿ? ಅಲ್ಲೇ ಯುದ್ಧವನ್ನ ನಿಲ್ಸಿದಾರೆ. ಏನ್ ಮಾಡ್ಯಾರ? ಯುದ್ಧವನ್ನ ನಿಲ್ಸಿದಾರೆ. ಸೊ ನಿಲ್ಸೋದಂದ್ರೆ ಏನ್ರಿ? ಸೀಸ್ ಅಂತ ಅರ್ಥ. ಫೈರ್ ಒಂದು ಗುಂಡನ್ನ ಹಾರಿಸೋದನ್ನ ನಿಲ್ಸೋದೇ ಏನಂದ್ರಿ? ಸೀಸ್ ಅಂತ ಕರಿತೀವಿ. ಸೊ ಸೀಸ್ ಅಂದ್ರ ಏನ್ರಿ? ಸ್ಟಾಪ್ ಅಂತ ಕರಿತೀವಿ. ಅದನ್ನ ಬಿಟ್ರಿ ನೋಡ್ರಿ, ಎಲ್ಲ ಸ್ಟಾರ್ಟ್ ಏನ್ರಿ? ಚಾಲೂ ಆಗೋದು, ಬಿಗಿನು ಚಾಲೂ ಆಗೋದು, ಕಂಟಿನ್ಯೂ ಅಂದ್ರೆ ಚಾಲೂ ಆಗೋದು, ಎಲ್ಲ ಏನ್ರಿ ಒಂದೇ ತರ ಬರುತ್ತೆ. ಬಟ್ ಇದೊಂದು ಡಿಫ್ರೆಂಟ್ ಮೀನಿಂಗ್ ಬರ್ತದೆ. ಸೊ ಅದ ಆನ್ಸರ್ ಆಗಿರ್ತದೆ. ಇನ್ ಕೇಸ್ ನಿಮ್ಗೆ ಇದ್ರದ ಆನ್ಸರ್ ಡೈರೆಕ್ಟ್ ಆಗಿ ಸಿಗಲ್ಲ ಅಂದ್ರೆ ಇವು ಮೂರನ್ನು ನಾಲ್ಕು ಆಪ್ಷನ್ ಚೆಕ್ ಮಾಡ್ರಿ. ಅದ್ರಾಗ ಮೂರ್ ಆಪ್ಷನ್ ಒಂದೇ ತರದ್ ಬರ್ತದೆ, ಒಂದು ಡಿಫ್ರೆಂಟ್ ಬರ್ತದೆ, ಅದ ನಿಮ್ಮ ಉತ್ತರ ಆಗಿರ್ತದೆ. ಓಕೆ, ಸೊ ಇಲ್ಲಿ ನಿಮ್ ತಲೆ ನೀವು ಓಡಿಸ್ಬೇಕು ಅಂದ್ರೆ ಮಾತ್ರ ನಿಮ್ಗೆ ಏನಾಗ್ತದೆ? ಆನ್ಸರ್ ಮಾಡಕ ಈಸಿಯಾಗಿ ಬರುತ್ತೆ. ನೆಕ್ಸ್ಟ್ ಪ್ರಶ್ನೆ ಏನದಂದ್ರೆ ಕನ್ಸೀಲ್ ಅಂತ ಕರಿತೀವಿ. ಏನ್ರಿ ಕನ್ಸೀಲ್? ಸೊ ನಿಮ್ಗ ಹೇಳ್ತಿರ್ತಾರೆ ಏನಂದ್ರೆ ನೀವು ಇದ್ರ ಟಿವಿ ಆಡ್ಗಳಲ್ಲಿ ನೋಡಿರ್ತೀರಿ ಕನ್ಸೀಲರ್ ಅಂತ ಹೇಳಿ. ಕನ್ಸೀಲರ್ ಅಂದ್ರೆ ಏನು? ಮುಖದ ಮುಖದ ಮೇಲೆ ನಿಮ್ಗ ಏನಂದ್ರೆ ಕಲಿಗಳು ಬಿದ್ದಿರ್ತಾವ, ಕನಿ ಕಲಿಗಳನ್ನ ಕನ್ಸೀಲ್ ಮಾಡ್ಬೇಕು ಅಂತ ಹೇಳ್ತಾರೆ. ಕನ್ಸೀಲ್ ಅಂದ್ರೆ ಮುಚ್ಚುವುದು. ಸೊ ಮುಚ್ಚುವುದು ಅಂದ್ರೆ ಏನ್ರಿ? ಹೈಡ್ ಅಂತ ಕರಿತೀವಿ. ಇಲ್ಲಿ ನೋಡ್ರಿ, ರಿವೀಲ್ ಅಂದ್ರೆ ಓಪನ್ ಮಾಡುದು, ಶೋ ಅಂದ್ರೆ ತೋರ್ಸೋದು, ಎಕ್ಸ್ಪೋಸ್ ಅಂದ್ರೆ ತೋರ್ಸೋದು. ಸೊ ಇವು ಮೂರು ಒಂದೇ ತರ ಇದಾಗಿರ್ತಾವ, ಇದೊಂದು ಡಿಫ್ರೆಂಟ್ ಆಗ್ತದ. ಸೊ ಆನ್ಸರ್ ಏನ್ರಿ? ಹೈಡ್ ಅಂತ ಬರ್ತದೆ.
ಕನ್ಸೀಲರ್ ಅಂತ ಹೇಳಿ ಬರುತ್ತೆ ನೋಡ್ರಿ, ಅದು ಇದು ಮೇಕಪ್ ಒಂದು ಜಾಡ್ನಿ ಒಳಗೆ. ಓಕೆ, then next ancient. ಆನ್ಸಿಯಂಟ್ಗೆ opposite word antonym ಕಂಡಿಡಿ ಅನ್ನತ್ತಾರ. ಆಂಟೋನಿಮ್ ಕಂಡಿಡಿ ಅಂದ್ರ ಇಲ್ಲಿ ನೋಡ್ರಿ, ಓಲ್ಡ್ ಅಂತ ಹೇಳಿದ, ಏಜ್ಡ್ ಅಂತಿದೆ, ಪಾಸ್ಟ್ ಅಂತಿದೆ, ಮಾಡರ್ನ್ ಅಂತಿದೆ. ಡಿಫ್ರೆಂಟ್ ಆಗಿರೋದು ಅದು ಒಂದೇ ಮಾಡರ್ನ್ ಅನ್ನೋದು ಮಾತ್ರ ಡಿಫ್ರೆಂಟ್ ಅದ. ಬಾಕಿ ಮೂರು ಏನ್ರಿ ಒಂದೇ ಮೀನಿಂಗ್ ಅನ್ನ ಕೊಡ್ತಾವ. ಓಕೆ, ಬಾಕಿವೆಲ್ಲ ಏನ್ ಮಾಡ್ತಾವ್ರಿ? ಒಂದೇ ಮೀನಿಂಗ್ ಅನ್ನ ಕೊಡ್ತಾವ. Then next expand. Expand ಅಂದ್ರೆ ಏನ್ರಿ? ನಿಮ್ದು ಮೊದ್ಲಿಗೆ ಮನೆ ಏನಿತ್ತು ಇಷ್ಟೇ ಇತ್ತು. ಅದನ್ನ ನೀವೇನ್ ಮಾಡ್ರಿ, ಬಾಜುಕಿನ ಜಾಗ ಎಲ್ಲ ತಗೊಂಡು ಫುಲ್ ದೊಡ್ಡದ್ ಮಾಡ್ರಿ. ಎಕ್ಸ್ಪಾಂಡ್ ಮಾಡಿದ್ರಿ ಅಂದ್ರೆ ಜಾಸ್ತಿ ಮಾಡ್ರಿ. ಸೊ ಅದ್ರ ಅಪೋಸಿಟ್ ಆಗಿ ಎನ್ಲಾರ್ಜ್ ಇದು ಕೂಡ ಅಲ್ಲ, ವೈಡನ್ ಇದು ಕೂಡ ಅಲ್ಲ, ಸ್ಟ್ರೆಚ್ ಇದು ಕೂಡ ಅಲ್ಲ. ಸೊ ಆನ್ಸರ್ ಯಾವ್ದಾಗ್ತದ್ರಿ? ಕಾಂಟ್ರಾಕ್ಟ್ ಅನ್ನುವಂಥದ್ದು ಇದಕ್ಕೆ ಅಪೋಸಿಟ್ ವರ್ಡ್ ಆಗ್ತದೆ. ಕಾಂಟ್ರಾಕ್ಟ್ ಅಂದ್ರೆ ಏನ್ರಿ? ಎಕ್ಸ್ಪಾಂಡ್ ಅಂದ್ರೆ ಹಿಗ್ಗುವುದು ಅಥವಾ ವಿಸ್ತರಿಸುವುದು, ಕಾಂಟ್ರಾಕ್ಟ್ ಅಂದ್ರೆ ಕುಗ್ಗುವುದು ಅಂತ ಕರಿತೀವಿ. ಓಕೆ, ಇದ್ರ ಮೀನಿಂಗ್ ನಿಮ್ಗೆ ಗೊತ್ತಿರ್ಲಿ. Then next ಮೀಜರ್ ಅಂತ ಹೇಳಿ ಕರಿತೀವಿ. ಮೀಜರ್ ಅಂದ್ರೆ ಏನ್ರಿ? ಮೀಜರ್ ಅಂದ್ರ ಅಬಂಡೆಂಟು ಜಾಸ್ತಿ ಅದ, ಪುವರ್, ಲಿಟಲ್, ಸ್ಕ್ಯಾಂಟಿ. ಸೊ ಮೀಜರ್ ಅಂದ್ರ ಕಡಿಮೆ ಇರೋದಂತ ಅರ್ಥ. ಏನ್ರಿ? ಕಡಿಮೆ ಇರೋದಂತ. ಅದಕ್ಕೆ ಅಪೋಸಿಟ್ ಆಗಿರೋ ವರ್ಡ್ ಯಾವ್ದಂದ್ರೆ ಅಬಂಡೆಂಟ್. ಪುವರ್ ಅಂದ್ರೆ ಕಡಿಮೆ, ಲಿಟಲ್ ಅಂದ್ರು ಸ್ಕ್ಯಾಂಟಿ ಅಂದ್ರೆ ಎಲ್ಲಾ ಒಂದು ಒಂದೇ ಮೀನಿಂಗ್ ಕೊಡ್ತಾವ. ಬಟ್ ಅಬಂಡೆಂಟ್ ಅನ್ನು ಜಾಸ್ತಿ ಅಂತೇಳಿ ಮೀನಿಂಗ್ ಕೊಡ್ತದ. ಇಲ್ಲಿ ಮೀಜರ್ ಅಂದ್ರ ಕಡಿಮೆ ಅಂತ ಅರ್ಥ, ಅಬಂಡೆಂಟ್ ಅಂದ್ರ ಜಾಸ್ತಿ ಅಥವಾ ಪರಿಪೂರ್ಣ ಅಂತ ಅರ್ಥ. ಓಕೆ, then next ನಮ್ಮಲ್ಲಿ C I S F batch already ಇಪ್ಪತ್ತನೇ ತಾರೀಕು ಶುರು ಆಗೋದಿದೆ. ಸೊ ಅದಕ್ಕೆ ನೀವೇನಾದ್ರೂ ಇಂಟ್ರೆಸ್ಟ್ ಇದ್ರೆ, ನೀವು ಸಿ ಐ ಎಸ್ ಎಫ್ ಅಥವಾ S S C G D ಏನಾದ್ರು ಕೋಚಿಂಗ್ ತಗೋಬೇಕಂತಿದ್ರೆ ಈ ಕೆಳಗೆ ಕಾಣುವಂತ ನಂಬರ್, ಇಲ್ಲಿ ನಂಬರ್ ಏನ್ ಕಾಣತ್ತಲ್ಲ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಫೀಸ್ ಅನ್ನ ಕೇಳ್ಕೊಂಡು ನಮ್ಮಲ್ಲಿ ಬಂದು ನೀವ್ ಏನ್ ಮಾಡ್ಬೋದು, ಜಾಯಿನ್ ಆಗ್ಬೋದು. ಜೊತೆಗೆ ನಮ್ಮಲ್ಲಿ ನಿಮ್ಗೆ ಏನಂದ್ರೆ ಒಂದು ಬ್ಯಾಚ್ಗೆ ಕೇವಲ ಐವತ್ತು ವಿದ್ಯಾರ್ಥಿಗಳು. ಬೇರೆ ಯಾವ್ದಾದ್ರು ಕೋಚಿಂಗ್ ಅವ್ರು ಎರಡ್ ನೂರು ಮುನ್ನೂರು ಹುಡುಗರು ಕುಂಡಿಸಿರ್ತಾರ, ಅಲ್ಲಿ ನೀವು ಹೆಂಗ್ ಕಲ್ತಿರ್ ಗೊತ್ತಿಲ್ಲ. ಬಟ್ ನಮ್ಮಲ್ಲಿ ಬಂದ್ರೆ ಐವತ್ತು ವಿದ್ಯಾರ್ಥಿಗಳು ಮಾತ್ರ ಇರ್ತಾರ. ಅದ್ರ ಜೊತೆಗೆ ನಿಮ್ಗೆ ಸ್ಟಡಿ ಮಟೀರಿಯಲ್ ಕೊಡ್ತೀವಿ, ವರ್ಕ್ ಶೀಟ್ ಕೊಡ್ತೀವಿ, ಪ್ರಾಕ್ಟೀಸ್ ಶೀಟ್ ಕೊಡ್ತೀವಿ, ಜೊತೆಗೆ ಮಾಕ್ ಟೆಸ್ಟ್ಗಳು ಇರ್ತಾವ. ಪ್ರತಿದಿನ ನಿಮ್ಗೆ ಕುಂಡ್ರಿಸಿ ನಾವೇ ಅಭ್ಯಾಸ ಮಾಡಿಸ್ತೀವಿ. ಓಕೆ, ಸೊ ಇಷ್ಟೆಲ್ಲಾನು ಕೊಡುವಂತ ಒಂದ್ ಸಂಸ್ಥೆ ಇದ್ರೆ ಅದು SHARADA VIDYALAYA MUDALAGI ಅಂತ ಹೇಳಕ ಇಷ್ಟಪಡ್ತೀನಿ. ಸೊ ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಿ ಬೇಗ ಬೇಗ ಬಂದು ಅಡ್ಮಿಷನ್ ತೆಗೆದುಕೊಳ್ರಿ. Next idiom and phrases. Idiom and phrase ಅಂತ ಕರಿತೀವಿ. ಸೊ ಇಲ್ಲಿ ಏನಂದ್ರೆ ಟು ಕ್ರೈ ವುಲ್ಫ್ ಅಂತ ಹೇಳ್ತೀವಿ. ಸೊ ವುಲ್ಫ್ ಅಂದ್ರೆ ಏನ್ರಿ? ವುಲ್ಫ್ ಅಂದ್ರೆ ಒಂದು ನರಿ. ಏನ್ರಿ? ನರಿ ಅಂತ ಕರಿತೀವಿ. ಒಂದು ನರಿ ಕತಿ ಇದ. ಏನ್ ನರಿ ಕತಿ ಅಂದ್ರ, ನರಿ ಏನಂತದ, ಹುಲಿ ಬಂತು ಹುಲಿ ಬಂತು ಅಂತ ಚೀರ್ತಿರ್ತದ. ಜನ ಎಲ್ಲ ಬಂದದ್ನ ಏನ್ ಮಾಡ್ತಾರ, ರಕ್ಷಣೆ ಮಾಡಕ್ ಬರ್ತಾರ. ಅವಾಗ ಮತ್ತೇನಾಗ್ತದ ಅಂದ್ರ ಅಲ್ಲಿ ಹುಲಿ ಬಂದಿರಂಗಿಲ್ಲ, ಅದ್ ಅದಕ್ ಮೋಸ ಮಾಡ್ತದ. ಮತ್ ಹೊಳ್ಳಿ ಏನೋ ಹುಲಿ ಬಂತು ಹುಲಿ ಬಂತು ಅಂತದ, ಅಲ್ಲಿ ಹುಲಿ ಬಂದಿರಂಗಿಲ್ಲ. ಅವಾಗ ಏನಂದ್ರ ಜನರು ಬರ್ತಾರ, ಮತ್ ಅದ್ ನಗಾಕ್ ಸ್ಟಾರ್ಟ್ ಮಾಡ್ತದ. ಸೊ ಹಂಗಾಗಿ ನೆಕ್ಸ್ಟ್ ಟೈಮ್ ಅದು ಹುಲಿ ಕರೆ ಕರೆ ಬಂದಾಗ ಕೂಡ ಅದು ಒದರ್ತದ. ಒದರಿದ ಏನಂದ್ರ ಜನ ಬಂದದನ್ನ ರಕ್ಷಣೆ ಮಾಡಂಗಿಲ್ಲ. ಸೊ ಅಲ್ಲಿ ಏನಂದ್ರ ಹುಲಿ ಕತೆ ನೋಡ್ತೀವಿ. ಸೊ ಟು ಕ್ರೈ ಉಲ್ಫ್ ಅಂದ್ರ ಏನ್ರಿ? To give a false alarm ಅಂತ ಕರಿತೀವಿ. ಸೊ ತಪ್ಪು ಒಂದು ಅಲಾರಾಮ್ ಅನ್ನ ಕೊಡುವುದು ಅಂತ ಅರ್ಥ. ಸೊ ಹುಲಿ ಇದು ಹುಲಿ ಮತ್ತು ಏನಂದ್ರ ಅದು ಇದಿರ್ತದಲ್ರಿ ನರಿ ಕತೆ ನೀವು ಕೇಳಿರ್ಬೋದು. ಸೊ ನರಿ ಏನಾದ್ರು ಒದರ್ತಿರ್ತದ, ಹುಲಿ ಬಂತು ಹುಲಿ ಬಂತು ಅಂತೇಳಿ. ಸೊ ಜನ ಬಂದ್ ನೋಡ್ತಾರ, ಅವಾಗ ಬಂದಿರಂಗಿಲ್ಲ. ಮತ್ತ ಒಳದೇನಂದ್ರೆ ಕಾಮಿಡಿ ಮಾಡ್ತದ. ಮತ್ತೊಮ್ಮೆ ಒದರ್ತದ, ಅವಾಗೂ ಜನ ಬಂದ್ ನೋಡ್ತಾರ. ಅವಾಗ ಏನಂದ್ರೆ ಅದು ಕಾಮಿಡಿ ಮಾಡ್ತದ. ಕರೆ ಕರೆ ಹುಲಿ ಬಂದಾಗ ಜನ ಬಂದ್ ಅದನ್ನ ರಕ್ಷಣೆ ಮಾಡಂಗಿಲ್ಲ, ಇದು ಕಾಮಿಡಿ ಮಾಡ್ತದ ಅಂತೇಳಿ ಇಗ್ನೋರ್ ಮಾಡ್ತಿರ್ತಾರ. ಸೊ ಅದ್ರ ಮೀನಿಂಗ್ ಏನಂದ್ರೆ to give a false alarm ಅಂತ ಕರಿತೀವಿ. ಏನಂತ ಕರಿತೀರಿ? To give a false alarm, ತಪ್ಪು ಒಂದು ಆ, ಏನಂದ್ರೆ ಸುದ್ದಿಯನ್ನ ರವಾನಿಸೋದು ಅಂತೇಳಿ ಮೀನಿಂಗ್ ಬರ್ತದೆ. ಟು ಎಂಡ್ ಇನ್ ಸ್ಮೋಕ್, ನಾವು ಏನಂದ್ರ ಮುಗಿಸುವುದನ್ನ ಆ, ಹೊಗೆ ಒಳಗ್ ಮುಗಿಸೋದು, ಹೊಗೆ ಒಳಗ್ ಕೆಲಸವನ್ನ ಮುಗಿಸೋದು. ಹೊಗೆ ಒಳಗ್ ಕೆಲಸ ಮುಗಿಸ್ಬೇಕಂದ್ರ ಅಲ್ಲಿರುವಂತ ಕೆಲಸ ಎಲ್ಲ ಹಾಳಾಗ್ಯದ ಅಂದಂಗ ಅರ್ಥ. ಏನ್ರಿ? ಅಲ್ಲಿರುವಂತ ಕೆಲಸ ಎಲ್ಲ ಏನಾಗ್ಯದ? ಹಾಳ್ ಹಾಳಾಗ್ಯದ ಅಂದಂಗ ಅರ್ಥ. It means to come to nothing. So ಏನು ಇಲ್ದಂಗೆ ಹೊಳಿ ಬರುವುದು ಅಂದಂಗ. ಓಕೆ, ನೀವು ಏನೋ ಒಂದ್ ಕೆಲಸ ಮಾಡ್ಬೇಕಂತ ಮಾ- ಮಾಡಿರ್ತೀರಿ, ಅದಕ್ಕೆಲ್ಲ ಬೆಂಕಿ ಹತ್ತಿ ಅದು ಸುಟ್ಟು ಹೋದ್ರ ಅಲ್ಲಿ ಹೊಗೆ ಉಳಿದಿರ್ತದ. ಹೊಗೆ ಒಳಗ್ ನೀವು ಕೆಲಸ ಮುಗಿಸಿದ್ರಿ ಅಂದ್ರೆ ಟು ಕಮ್ ಇನ್ ನಥಿಂಗ್ ಅಥವಾ ಟು ಕಮ್ ಟು ನಥಿಂಗ್ ಅಂತೇಳಿ ಮೀನಿಂಗ್ ಕೊಡ್ತದೆ. Okay, the next, a man of straw. A man of straw, ಒಬ್ಬ ಪರ್ಸನ್ ಏನಂದ್ರ ಸ್ಟ್ರಾ, ಸ್ಟ್ರಾದ ಮನುಷ್ಯ ಅಂತ ಹೇಳಿ ಕರಿತೀವಿ. ಸ್ಟ್ರಾ ಅಂದ್ರೆ ಗೊತ್ತಿದ್ರಿ, ಆ, ಏನಂದ್ರೆ ನೀವು ಎಳ್ನೀರ್ ಕುಡಿಯಾಕ ಹೋದ ಪೈಪ್ ಕೊಡ್ತಾರ, ಅಥವಾ ನೀವು ಏನಾರ ಜ್ಯೂಸ್ ಕುಡಿಯಾಕ ಹೋದ್ರೆ ಪೈಪ್ ಕೊಡ್ತಾರ, ಅದಕ್ಕೆ ಸ್ಟ್ರಾ ಅಂತ ಕರಿತೀವಿ. ಆ ಮ್ಯಾನ್ ಆಫ್ ಸ್ಟ್ರಾ ಅಂದ್ರೆ ಏನು ಇಲ್ಲದ ಮನುಷ್ಯ, a man of no substance ಅಂತ ಕರಿತೀವಿ. ಏನಂತ ಕರಿತೀವಿ? ಏನು ಇಲ್ಲದ ಮನುಷ್ಯ. ಆ ಸ್ಟ್ರಾ ಹೆಂಗಿರ್ತಂದ್ರೆ ಪೂರ ತೆಳಗಿರ್ತದ, ಒಳಗೂ ಖಾಲಿ ಹೊರಗೂ ಏನಂದ್ರ ಖಾಲಿ ಇರ್ತದ, ನಡುಕಷ್ಟ ಅದ್ರೊಳಗೆ ಏನಿರ್ತದ್ರಿ, ನಾವು ಕುಡಿಬೇಕಾದ್ರೆ ಅಷ್ಟ ಸಬ್ಸ್ಟೆನ್ಸ್ ಫಿಲ್ ಆಗಿರ್ತದ. Okay, the next, the train was arrived just now. ಏನ್ ಮಾಡ್ಬೇಕ್ರಿ ಇಲ್ಲಿ? ಇಂಪ್ರೂವ್ ಮಾಡ್ಬೇಕು, ಇರುವಂತ ಸೆಂಟೆನ್ಸ್ ಅನ್ನ ಇಂಪ್ರೂವ್ ಮಾಡ್ಬೇಕು. ಇಂಪ್ರೂವ್ ಮಾಡ್ಬೇಕಂದ್ರ ಏನಂತ ಕೊಟ್ಟಾರ? The train was arrived just now. So arrived ಅಂತ ಹೇಳಿ ಮತ್ತೊಳ್ಳಿ ಜಸ್ಟ್ ಅಂದು ನೌ ಅನ್ಬಾರ್ದು. ಏನನ್ಬಾರ್ದ್ರಿ? ಜಸ್ಟ್ ಅಂದು ನೌ ಅನ್ಬಾರ್ದು. ಸೊ ಇದ್ರೊಳಗೆ ಒಂದ್ ಯೂಸ್ ಮಾಡಬಹುದು ಅಂದ್ರೆ ಏನ್ರಿ? ಟ್ರೈನ್ ಹ್ಯಾಸ್ ಜಸ್ಟ್ ಅರೈವ್ಡ್ ಅಂತ ಹೇಳ್ಬೇಕು. ಏನಂತ ಹೇಳ್ಬೇಕ್ರಿ? ಟ್ರೈನ್ ಹ್ಯಾಸ್ ಜಸ್ಟ್ ಅರೈವ್ಡ್ ಅಂದ್ರೆ ಇದು ಕರೆಕ್ಟ್ ಆಗ್ತದ. ಜಸ್ಟ್ ಅಂದು ಮತ್ತೆ ನೌ ಅನ್ಬಾರ್ದು. ಸೊ ಹಂಗಾಗಿ ಏನಾಗ್ತದ್ರಿ ಇದು ಬರುವಂತದ್ದು. The next, he is senior than me by two years ಅಂತ ಹೇಳಿದ. He is senior by by me by me ಇಷ್ಟೇ ಹೇಳಿದ್ರೆ ಕರೆಕ್ಟ್. ಬಟ್ ಮುಂದೆ ಏನ್ ಹೇಳ್ತಾರ? ಬೈ ಟೂ ಇಯರ್ಸ್ ಅಂತ ಹೇಳ್ತಾರ. ಬೈ ಟೂ ಇಯರ್ಸ್ ಅಂದ್ರೆ he is senior to me ಅಂತ ಆಗ್ಬೇಕು. ಏನಾಗ್ಬೇಕ್ರಿ? Senior to me by two years ಅಂತ ಹೇಳ್ತೀವಿ. Okay, the next, no sooner did the teacher no sooner did the teacher enter the class when the students stood up. So teacher ಬಂದಂಗ ಎಲ್ಲಾ ಹುಡುಗರು ಏನ್ ಮಾಡ್ತಾರ? ಎದ್ದು ನಿಂತ್ಕೊಂಡ್ರು ಅಂತ ಹೇಳ್ತಾರ. ವೆನ್ ಅನ್ನೋ ಬದ್ಲಿ ಏನ್ ಬರ್ಬೇಕ್ರಿ ಇಲ್ಲಿ? Then. Then ಏನಾಗ್ತಾರ? ಅವಾಗ ಹುಡುಗರೆಲ್ಲ ಎದ್ದು ನಿಂತ್ಕೊಂಡ್ರು ಅಂತ ಹೇಳ್ತೀವಿ. ಯಾವಾಗ ಅಲ್ಲ, ಅವಾಗ ಅಂತ ಹೇಳ್ಬೇಕು. ವೆನ್ ಅಲ್ಲ, then ಅಂತ ಹೇಳ್ತೀವಿ. ಸೊ ಆನ್ಸರ್ ಏನ್ ಬರ್ತದ್ರಿ? Then students stood up ಅಂತ ಹೇಳ್ತೀವಿ. Then next, a list of books available in the library. So ಒಂದ್ ಲೈಬ್ರರಿ ಇದೆ, ಆ ಲೈಬ್ರರಿ ಒಳಗ ಬುಕ್ಸ್ ಗಳ ಒಂದು ಲಿಸ್ಟ್ ಅವೈಲೇಬಲ್ ಇರ್ತದ. ಲಿಸ್ಟ್ ಅವೈಲೇಬಲ್ ಇರ್ತದ ಅಂದ್ರೆ ಅದಕ್ಕೆ ಏನಂತ ಕರಿತೀವಿ ಅಂತ ಕೇಳ್ತಾರ. ಅದಕ್ಕೆ ಏನಂತ ಕರಿತೀವಿ?
ಕ್ಯಾಟಲಾಗ್ ಅಂತ ಕರಿತೀವಿ. ಕ್ಯಾಟಲಾಗ್ ಕ್ಯಾಟಲಾಗ್ ಅಂದ್ರ ಈಗ ಒಂದು ಬುಕ್ಗಳು ಇಟ್ಟಿರ್ತಾರೆ. ಈ ಈ ರ್ಯಾಕ್ ಒಳಗ್ ಇದ ಬುಕ್ಸ್ ಇದಾವ, ಈ ರ್ಯಾಕ್ ಒಳಗ ಇದ ತರದ ಬುಕ್ಸ್ಗಳು ನಿಮ್ಗೆ ಕಂಡು ಬರ್ತಾವ ಅಂತ ಹೇಳಿ ಒಂದು ಡೀಟೇಲ್ ಲಿಸ್ಟ್ ಅನ್ನ ಹಚ್ಚಿರ್ತಾರ. ಆ ಲಿಸ್ಟಿಗೆ ಏನಂತ ಕರಿತೀವಿ ಅಂದ್ರೆ ಕ್ಯಾಟಲಾಗ್ ಅಂತ ಕರಿತೀವಿ. ಏನಂತ ಕರಿತೀವಿ? ಕ್ಯಾಟಲಾಗ್ ಅಂತ ಕರಿತೀವಿ. Then next fear of heights. So ಎತ್ತರದಿಂದ ಒಂದು ಕೆಳಗ್ ನೋಡಿದ್ರೆ ಒಬ್ಬೊಬ್ರಿಗೆ ಅಂಜಿಕೆ ಬರ್ತಿರ್ತದ, ತಲೆ ತಿರುಗಿ ಬೀಳ್ತಾರ. ನೀವು ಯಾವ್ದಾದ್ರು ಬಿಲ್ಡಿಂಗ್ ಮ್ಯಾಗ ಹೋಗಿ ಕೆಳಗ್ ನೆಲವನ್ನ ನೋಡಿದ್ರ ನಿಮ್ಗೆ ಅಂಜಿಕೆ ಬರ್ತಿರ್ತದ, ಅವ್ರು ತಲೆ ತಿರುಗಿ ಬೀಳ್ತಿರ್ತಾರ. ಅದಕ್ಕೆ ಏನ್ ರೀಸನ್ ಅಂತ ಕೇಳತ್ತಾರ. ಅದಕ್ಕೆ ಏನ್ ರೀಸನ್ ಅಂದ್ರ ಅಕ್ರೋಫೋಬಿಯಾ ಅಂತ ಕರಿತೀವಿ. ಏನಂತ ಕರಿತೀವ್ರಿ? ಅಕ್ರೋಫೋಬಿಯಾ. ಈ ಗ್ರೀಕ್ ಒಳಗ ಅಕ್ರೋ ಅಂದ್ರ ಹೈಟು, ಗ್ರೀಕ್ ಭಾಷೆ ಒಳಗ ಅಕ್ರೋ ಅಂದ್ರೆ ಹೈಟು, ಫೋಬಿಯಾ ಅಂದ್ರ ಭಯ ಅಂತ ಅರ್ಥ. ಅಕ್ರೋ ಅಂದ್ರೆ ಎತ್ತರ, ಮತ್ತೆ ಫೋಬಿಯಾ ಅಂದ್ರೆ ಭಯ ಅಂತ ಅರ್ಥ. ಸೊ ಹಂಗೆ ಹೈಡ್ರೋಫೋಬಿಯಾ ಅಂದ್ರೆ ಹೈಡ್ರೋಫೋಬಿಯಾ ಅಂದ್ರೆ ನೀರಿನಿಂದ ಭಯ ಆಗುವುದು. ಕೆಲವೊಬ್ಬರಿಗೆ ನೀರ್ ನೋಡಿದ್ರೆ ಭಯ ಆಗ್ತಿರ್ತದ, ಹೈಡ್ರೋಫೋಬಿಯಾ ಅಂತ ಕರಿತೀವಿ. ನೆಕ್ಸ್ಟ್ ಪೈರೋಫೋಬಿಯಾ, ಸಮೀಪದ ವಸ್ತುಗಳ ನಡುವೆ ಇನ್ನು ಉಂಟಾಗುವ ಒಂದು ಭಯ ಅಂತೇಳಿ ಕರಿತೀವಿ. ಸಮೀಪ ಯಾವ್ದಾದ್ರು ವಸ್ತು ಇದ್ರೆ ಆ ವಸ್ತುವಿನಿಂದ ಆಗುವಂತ ಭಯವನ್ನ ಪೈರೋಫೋಬಿಯಾ ಅಂತ ಕರಿತೀವಿ. Then next a person who eats human flesh, ಮಾನವನ ಒಂದು ಏನಂದ್ರೆ ಮಾಂಸವನ್ನ ತಿನ್ನುವಂತ ಪರ್ಸನ್ಗೆ ಏನಂತ ಕರಿತೀವಿ ಅಂತ ಕೇಳತ್ತಾರ. ಏನಂತ ಕರಿತಾರ ಅಂದ್ರೆ ಕ್ಯಾನಿಬಲ್ ಅಂತ ಕರಿತಾರ. ಏನಂತ ಕರಿತಾರೆ? ಕ್ಯಾನಿಬಲ್ ಅಂತ ಕರಿತಾರ. ಇಲ್ಲಿ ಹರ್ಬಿವೋರ್ ಅಂದ್ರ ನಮ್ಗೆಲ್ಲರಿಗೂ ಗೊತ್ತಿರ್ತದ. ಹರ್ಬಿವೋರ್ ಅಂದ್ರೆ ಏನ್ರಿ, ನಾವು ಕಾಮನ್ ಆಗಿ ಕರೆಯುವಂತದ್ದು ಗ್ರಾಸ್ ಪ್ಲಾಂಟ್ ಗಳನ್ನ ತಿಂದ್ಕೊಂಡು ಬದುಕುವುದಕ್ಕೆ ಹರ್ ಹರ್ಬಿವೋರ್ ಅಂತ ಕರಿತೀವಿ. ಕಾರ್ನಿವೋರ್ ಅಂದ್ರ ಇದು ಏನ್ ಮಾಡ್ತದ, ಬೇರೆ ಒಂದು ಜೀವಿಯನ್ನ ತಿಂದ್ಕೊಂಡು ಬದುಕುವಂತದಕ್ಕ ಕಾರ್ನಿವೋರ್ ಅಂತ ಕರಿತೀವಿ. ಓಮ್ನಿವೋರ್ ಅಂದ್ರ ಓಮ್ನಿವೋರು ಬೇರೆ ಒಂದು ಇದ್ರದ್ದು ಮೈ ಮೇಲೆ ಜೀವನ ಮಾಡುದು ಅಥವಾ ಒಂದು ಆ, ಎರಡು ಆಗಿರ್ತದ ಅಂತ ಹೇಳಿ ಹೇಳ್ತೀವಿ. ಓಕೆ, ಸೊ ಇಲ್ಲಿ ಕ್ಯಾನಿಬಲ್ ಅಂದ್ರ ಮಾನವನ ಒಂದು ಏನ್ರಿ ಮಾಂಸವನ್ನ ತಿಂದು ಬದುಕುವುದಕ್ಕೆ ಕ್ಯಾನಿಬಲ್ ಅಂತ ಕರಿತೀವಿ. ಈಗ ಫಾರ್ ಎಕ್ಸಾಂಪಲ್ ಅಗೋರಿಗಳಂತ ಕರಿತೀವಿ. ಅಗೋರಿಗಳು ನಮ್ ಅಷ್ಟೊಂದು ಗೊತ್ತಿಲ್ಲ, ಬಟ್ ಏನಂತ ಹೇಳ್ತಿರ್ತಾರ, ಅವರು ಸತ್ತ ಒಂದು ಹೆಣವನ್ನ ತಿಂತಿರ್ತಾರೆ ಅಂತ ಹೇಳ್ತಾರ, ಮತ್ತಿನ್ನು ಬೇರೆ ಬೇರೆ ಹೇಳ್ತಿರ್ತಾರ. ಓಕೆ, ನೆಕ್ಸ್ಟ್ ಏನಿದೆ ಅಂತ ಕೇಳಿದ್ರೆ ಕರೆಕ್ಟ್ಲಿ ಸ್ಪೆಲ್ಟ್ ವರ್ಡ್ ನ ಕಂಡಿಡ್ರಿ. ಸೊ ಇಲ್ಲಿ ಕರೆಕ್ಟ್ ಆಗಿರುವಂತ ಸ್ಪೆಲ್ಲಿಂಗ್ ಯಾವ್ದಿದೆ ಅದನ್ನ ಕಂಡಿಡ್ರಿ ಅಂತಾರ. N E C C N E C E S S A R Y ಬರ್ಬೇಕು. ಸೊ ನೆಸೆಸರಿಗೆ ಸ್ಪೆಲ್ಲಿಂಗ್ ಯಾವ್ದಾಗ್ತದೆ ಅಂದ್ರೆ ಆಪ್ಷನ್ ಬಿ ಆಗುತ್ತೆ, ನೆಸೆಸರಿ. ಡಬಲ್ ಎಸ್ ಬರಬಾರ್ದು, ಡಬಲ್ ಸಿ ಬರಬಾರ್ದು, ಇಲ್ಲಿ ಡಬಲ್ ಎಸ್ ಬರಬಾರ್ದು, ಡಬಲ್ ಸಿ ಬರಬಾರ್ದು. ಅದೇ ರೀತಿಯಾಗಿ ಸಪರೇಟ್, ಸಪರೇಟ್ ಅಂತ ಹೇಳಿ ನೋಡಿದಾಗ ಏನ್ ಬರ್ದಿರ್ಬೇಕ್ರಿ, S E P A R A T E ಬರ್ಬೇಕು. ಎಸ್ ಇ ಪಿ ಏನ್ ಬರ್ಬೇಕ್ರಿ, S E P A R A T E ಬರ್ಬೇಕು, ಸಪರೇಟ್ ಅಂತೇಳಿ ಹೇಳ್ತೀವಿ. ಸೊ ಆನ್ಸರ್ ಏನಾಗ್ತದ, option D is a right one. Then next ನೋಡ್ರಿ ಏನಿದೆ ಅಂದ್ರೆ, ಸೊ ಈ ಸೆಂಟೆನ್ಸ್ ಗಳನ್ನ ಹೊಂದಾಣಿಕೆ ಮಾಡ್ಬೇಕು ಅಂತ ಹೇಳ್ತಾರ. ಸೆಂಟೆನ್ಸ್ ಗಳನ್ನ ಹೊಂದಾಣಿಕೆ ಮಾಡ್ಬೇಕಂದ್ರೆ ಏನೇ ಮಾಡ್ಬೇಕ್ರಿ, for a long time, for a long time make I could not make out, I could not make out ಇದು ಫಸ್ಟಿಗೆ ಬರ್ತದ, I could not make out. ಆಮೇಲೆ ಏನದ ಅಂದ್ರೆ what he was saying, I could not make out. ಏನ್ ಮಾಡಕ್ಕಾಗಲಿಲ್ಲ ಅಂದ್ರೆ ಅವ ಏನ್ ಹೇಳ್ತಿದ್ದ ಅದನ್ನ ತಿಳ್ಕೊಳಕ್ ಆಗಲಿಲ್ಲ. ಆಮೇಲೆ ನೆಕ್ಸ್ಟ್ ಏನ್ ಬರ್ಬೇಕಂದ್ರೆ that had been that he had been trying to tell me, ಇದು ಫೋರಿಗೆ ಬರುತ್ತೆ. ಸೊ ಫಸ್ಟಿಗೆ ಆರ್ ಬಂತು, ಆಮೇಲೆ ಕ್ಯೂ ಬಂತು, ಆಮೇಲೆ ಪಿ ಬಂತು, ಆಮೇಲೆ ಎಸ್ ಬಂತು. R P R Q P S option A ಬರ್ತದೆ. Okay, the next science has ಏನ್ರಿ? Science has given us science has given us a lot. ಫಸ್ಟಿಗೆ ಇದು ಬರ್ತದ. ಸೊ ಇದು ಫಸ್ಟಿಗೆ ಬರುತ್ತೆ. Given us lot of a lot in this last fifty years in this last fifty year ಇದು ಬರ್ತದೆ. Then ನೆಕ್ಸ್ಟ್ಗೆ ಏನ್ ಬರ್ಬೇಕ್ರಿ? Last fifty years but it also has ಇದು ಬರಬೇಕು. ಇದು ಅಂತಂದ್ರೆ ಇದು ಮೂರನೇಕ್ ಬರ್ತದ, ಇದು ನಾಲ್ಕನೇಕ್ ಬರ್ತದ. ಸೊ ಹಂಗಂದ್ರೆ ಏನ್ ಬರ್ಬೇಕ್ರಿ? ಫಸ್ಟಿಗೆ ನಮ್ಗೆ ಬರ್ಬೇಕಾಗಿದ್ದು ಪಿ ಬರ್ಬೇಕು, then S ಬರಬೇಕು, then Q ಬರಬೇಕು, then R ಬರಬೇಕು. ಪಿ ಎಸ್ ಕ್ಯೂ ಆರ್ ಎಲ್ಲಿ ಅಂದ್ರೆ ಆಪ್ಷನ್ ಡಿ ಒಳಗದ. ಸೊ ಇದು ಏನಂದ್ರೆ ನಮ್ಮ ಉತ್ತರ ಆಗಿರ್ತದೆ. ಸೊ ಇಲ್ಲಿ ಈ ತರದ ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ಬೇಕಂದ್ರೆ ಇದರ ಲಾಸ್ಟ್ ವರ್ಡ್ಗಳನ್ನ ನೋಡ್ತೀವಿ. ಇದರ ಲಾಸ್ಟ್ ವರ್ಡ್ಗಳನ್ನ ನೋಡ್ಕೊಂಡು ನಾವ್ ಏನ್ ಮಾಡ್ತೀವಿ? ಆನ್ಸರ್ ಮಾಡ್ತೀವಿ. ಸೊ ಇಲ್ಲಿ ಹ್ಯಾಸ್ ಅಂದ್ರೆ ಇದೇನಂದ್ರೆ ಕನೆಕ್ಟಿಂಗ್ ವರ್ಬ್ ಅಂತ ಕರಿತೀವಿ ಅಥವಾ ಒಂದು ಪ್ರಿಪೋಸಿಷನ್ ಅಂತ ಕರಿತೀವಿ. ಸೊ ಇಲ್ಲಿ ಪ್ರಿಪೋಸಿಷನ್ ಅಂತ ಹೇಳಿ ನೋಡಿದಾಗ ಏನಾಗ್ತದ್ರಿ? ಪ್ರಿಪೋಸಿಷನ್ ಅಂತ ಹೇಳಿ ನೋಡಿದಾಗ ಸೊ ಈ ರೀತಿ ಆಗ್ತದ. ಸೊ ಇದ್ರ ಮೀನಿಂಗ್ ನಿಮ್ಗ ಗೊತ್ತಿರ್ಬೇಕು. ಓಕೆ, ಸೊ ಇಲ್ಲಿ ಪ್ರಿಪೋಸಿಷನ್ ಬಂದದನೋ ಅಥವಾ ಇಲ್ಲಿ ಏನ್ ಬಂದದ, ಕಂಜಂಕ್ಷನ್ ಬಂದನೋ, ಅದರ ಬೇಸಿಸ್ನಾಗ ನೆಕ್ಸ್ಟ್ ವರ್ಡ್ ಏನ್ ಬರ್ತದ ಅಂತ ಹೇಳಿ ನೋಡ್ಬೇಕು. ಇಲ್ಲಾಂದ್ರೆ ಏನ್ ಮಾಡ್ರಿ, ಒಂದೊಂದೇ ಸೆಂಟೆನ್ಸ್ ಅನ್ನ ಜಾಯಿಂಟ್ ಮಾಡ್ಕೊಂತ ಹೋರಿ. ಅವಾಗ ಅದು ಶುದ್ಧ ಆಗ್ತದೋ ಇಲ್ಲೋ, ಅದು ನಮ್ಗೆ ಕರೆಕ್ಟ್ ಮೀನಿಂಗ್ ಫೀಲ್ ಆಗತ್ತದ ಇಲ್ಲೋ ಅಂತ ಚೆಕ್ ಮಾಡ್ಬೇಕು. So in case correct meaning feel ಆಗತ್ತಿತ್ತು, ಅದು ಕರೆಕ್ಟ್ ಅದ. ಇಲ್ಲ ಕರೆಕ್ಟ್ ಮೀನಿಂಗ್ ಬರ್ತಾ ಇಲ್ಲ ಅಂತ ಹೇಳಿ ನೋಡಿದಾಗ ಅದು ಏನು ಕರೆಕ್ಟ್ ಅಲ್ಲ ಅಂತೇಳಿ ಡಿಸೈಡ್ ಮಾಡ್ತೀವಿ. ಸೊ ಅಂದ್ರೆ ಮಾತ್ರ ನಾವು ಇವನ್ನ ಸಾಲ್ವ್ ಮಾಡ್ಬೋದು, ಇಲ್ಲ ಅಂದ್ರೆ ನಮ್ಗೆ ಇವನ್ನ ಸಾಲ್ವ್ ಮಾಡಕ್ ಬರಂಗಿಲ್ಲ. ಸೊ ಇಪ್ಪತ್ತೈದು ಕ್ವಶನ್ ಇರ್ತಾವ. ಇಪ್ಪತ್ತೈದು ಕ್ವಶನ್ ನಿಮ್ಗೆ ಭಾರಿ ಈಸಿ, ಅಗದಿ ಸಿಂಪಲ್ ಲೆವೆಲ್ ಇರ್ತಾವ. ಓಕೆ, ಈ ಲೆವೆಲ್ ಇರ್ತಾವ. ಸೊ ಆಂಟೋನಿಮು ಸಿನೋನಿಮ್ ಬಂದ್ರೆ ಮೂರ್ ಮೂರು ತಗದ ಗುಂಪಿಗೆ ಸೇರದ ಪದ ಹಂಗೂ ಕಂಡುಹಿಡಿಬೋದು. ಓಕೆ, ಅದಾದ ಕೂಡಲೇ ಇವನ್ನ ಹಿಂಗ್ ಸಾಲ್ವ್ ಮಾಡ್ತೀವಿ. ಅಂಡ್ ಎರರ್ ಸ್ಪಾಟಿಂಗು ನಿಮ್ಗೆ ವರ್ಬು, ಪ್ರಿಪೋಸಿಷನ್, ಆರ್ಟಿಕಲ್ ಇದ್ರ ಬಗ್ಗೆ ಸ್ವಲ್ಪ ಐಡಿಯಾ ಇದ್ರೆ ಅವನು ಮಾಡ್ಬೋದು. ಓಕೆ, ನೆಕ್ಸ್ಟ್ ಒಂದು ಕ್ಲಾಸ್ ಒಳಗೆ ಮತ್ತೆ ಸಿಗೋಣಂತ. ಈ ಒಂದು ವಿಡಿಯೋನ ನೋಡ್ರಿ. Okay, thank you.